ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಮನೆಯಲ್ಲಿ ದಾರಿದ್ರ್ಯಗಳು ಆವರಿಸದೇ ಇರೋದಕ್ಕೆ ಏನೇನು ವಿಚಾರಗಳನ್ನು ನಾವು ಮಾಡಬೇಕು ಅಂತ ಸೂಕ್ಷ್ಮವಾಗಿ ಹೇಳ್ತೀನಿ. ಆ ನಂತರ ಊಟದ ವಿಚಾರ, ಮನೆಯ ಶುದ್ಧಿಯ ವಿಚಾರವನ್ನು ಆಮೇಲೆ ಹೇಳ್ತೀನಿ. ಬಹಳ ಮುಖ್ಯವಾಗಿ ಈ 6 ವಿಚಾರಗಳನ್ನು ಗಮನದಲ್ಲಿಟ್ಕೊಳ್ಳಿ. ಮೊದಲನೇದಾಗಿ, ಮನೆಯ ಬಾಗಿಲ ಮುಂದೆ, ಅಂದರೆ ಹೊಸಲು ವಾಸ್ಕಾಲೆಲ್ಲಿರುತ್ತೆ ಅದರ ಮುಂದೆ ಚಪ್ಪಲಿಯನ್ನು ಬಿಡಬಾರದು, ಮೊದಲನೇ ಕೆಲಸ. ಎರಡನೇದಾಗಿ, ಮನೆಯ ಬಾತ್ರೂಮ್ಗಳು, ಬಚ್ಚಲು ಮನೆಯ ಬಾಗಿಲುಗಳನ್ನು ತೆಗೆದೇ ಇಟ್ಟಿರಬಾರದು, ಎರಡನೇದು. ಮೂರನೇದಾಗಿ, ಮನೆಯಲ್ಲಿ ನಂದಾದೀಪ ಇರದೆ ಇರಬಾರದು. ಯಾವಾಗಲೂ ಕೂಡ ಮನೆಯಲ್ಲಿ ದೀಪ ಬೆಳಗುತ್ತಾ ಇರಬೇಕು ದೇವರ ಕೋಣೆಯಲ್ಲಿ. ಇನ್ನು ನಾಲ್ಕನೆಯದು, ಬಹಳ ವಿಶೇಷವಾಗಿ ಎಲ್ಲಂದರಲ್ಲಿ ಹೇಗಂದ್ರೆ ಹಾಗೆ ಬಟ್ಟೆಗಳನ್ನು ಬಿಸಾಕೋದು ಮತ್ತು ಬೆಡ್ಶೀಟ್ಗಳನ್ನು ಬಿಸಾಕೋದು, ಹಾಸ್ಕೊಂಡಿರುವಂತಹ ಹೊದ್ಕೊಂಡಿರುವಂತಹ ಬಟ್ಟೆಗಳನ್ನು ಕೊಡುವುದೇ ಹಾಗೆ ಬಿಸಾಕುವಂಥದ್ದು, ಇದು ಬಹಳ ದಾರಿದ್ರ್ಯತೆಯ ಲಕ್ಷಣ. ಇನ್ನು ಐದನೇದಾಗಿ, ಸಂಧ್ಯಾಕಾಲದಲ್ಲಿ ಮಲಗಬಾರದು. 6 ಗಂಟೆಯಿಂದ 7 ಗಂಟೆವರೆಗೆ ಮಲಗೋದಾಗಲಿ ಊಟ ಮಾಡೋದಾಗಲಿ ಮಾಡಬಾರದು. ಇನ್ನು ಕೊನೆಯದು, ಲಾಸ್ಟ್ ಬಟ್ not least ಅಂತಂದರೆ, ನಮ್ಮ ಮನೆಯಲ್ಲಿ ಕಸ ಧೂಳು ಕಡ್ಡಿಯನ್ನು ನಾವು ಆಗಾಗ ಗುಡಿಸದೇ ಇದ್ದರೂ ಕೂಡ ದಾರಿದ್ರ್ಯ ಅನ್ನೋದು ನಮಗೆ ಆವರಿಸುತ್ತೆ. ಆ ಗುಡಿಸುವಂತಹ ವಿಚಾರಗಳನ್ನು ಕೂಡ ನಾನು ಹೇಳಿದ್ದೆ. ಮನೆಯಲ್ಲಿರುವಂತಹ ನೆಗೆಟಿವಿಟಿಯನ್ನು ತೆಗೆಯೋದಕ್ಕೆ ಅಲ್ಲಲ್ಲಿ ಉಪ್ಪನ್ನು ಸಿಂಪಡಿಸಿ ಮಾರನೇ ದಿನ ಬೆಳಗ್ಗೆ ಗುಡಿಸಿ ಅಂತ ಕೂಡ ಹೇಳಿಕೊಟ್ಟಿದ್ದೆ. ಸಾಸಿವೆ ನೀರನ್ನು ಹಾಕಿ ಬಾಗಿಲಲ್ಲಿ ಅಂತ ಕೂಡ ಹೇಳಿಕೊಟ್ಟಿದ್ದೆ. ಸಾಧ್ಯವಾದಷ್ಟು ಈ 6 ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಮನೆಯಲ್ಲಿ ಇರತಕ್ಕಂತಹ ದಾರಿದ್ರ್ಯವನ್ನು ದೂರ ಮಾಡಿಕೊಳ್ಳಿ, ಹಾಗೆ ಮನೆಗೆ ದಾರಿದ್ರ್ಯ ಬರದೇ ಇರುವಂತೆ ನೋಡ್ಕೊಳ್ಳಿ ಅಂತ ಹೇಳಿ ಇವತ್ತು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.